ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಮಾಡ್ತಾ ನೋಡ್ರಿ, ಅವ್ರ ಹೊರಗಿಂದವ್ರ ಏನ್ ಗುಂಡಾಗಿರಿ ಕಂಪನಿ ಐತಲ್ರಿ, ಅವ್ರ ಘಟಪ್ರಭಾ ಶುಗರ್ ಫ್ಯಾಕ್ಟರಿ ಎಲ್ಲ ಮುರ್ತಿಂದಾರ ಅವ್ರು. ಮತ್ ಗೋಕಾಕ್ ಫಾಲ್ಸ್ ಮೂರ್ತಿ ಅಂದದ್ ಎಲ್ಲಾರಿಗೂ ಗೊತ್ತೈತಿ, ಅದೇನ್ ಹೇಳೋ ಅವಶ್ಯಕತೆ ಇಲ್ಲ. ನಮ್ಮ ಮಾಜಿ ಲೋಕಸಭಾ ಸದಸ್ಯರು ಹುಕ್ಕೇರಿ ವಿದ್ಯುತ್ ಗ್ರಾಮೀಣ ಸಂಘ ಐತಲ್ರಿ, ಅದು ಮೂವತ್ತರಿಂದ ಮೂವತ್ತೈದು ವರ್ಷ ಬೆಳ್ಸ್ಕೊಂಡ್ ಬಂದಾರ ಅವ್ರು. ಮತ್ತೆ D C C bank ಮೂವತ್ತೈದರಿಂದ ನಲ್ವತ್ತು ವರ್ಷ ಬೆಳ್ಸ್ಕೊಂಡ್ ಬಂದಾರ. ಅದಕ್ಕ ಅವ್ರ ಎಲ್ಲಾರು ನಮ್ ರೈತರಿಗೆ ಬರೇ ಒಂದ್ ಫೋನ್, ನಮ್ ಟಿ ಸಿ ಸುಡ್ಲಿ ಏನ ನಮ್ಮದ, ನಮ್ ಸ್ವತಃ ನಮ್ಮ ತಡದ ಟಿ ಸಿ ಸುಟ್ಟಿತ್ರಿ. ಆ ಟಿ ಸಿ ಸುಟ್ಟದ ಸಾವ್ಕಾರ್ಗಳಿಗೆ ಒಂದ್ ಫೋನ್ ಹಚ್ಚುತ್ತಲೇ ಮೂರನೇ ದಿವ್ಸಕ್ಕಂದ್ರ ಟಿ ಸಿ ಬಂದ್ ಕೂತ ನಾವೆಲ್ಲಾ ನೀರ್ ಹಾಸಿದೇವ್ರಿ. ಎಲ್ಲಾರಿಗೂ ನಾವು ಅವ್ರ ನಲ್ವತ್ತು ವರ್ಷ ಅವ್ರ ಮಾರ್ಗದರ್ಶನ, ಅವ್ರ ಆಶೀರ್ವಾದ ಎಲ್ಲ ಅವ್ರ ವಿ- ಮಾನ್ಯ ಉಮೇಶನ ಕತ್ತಿ ಅವರ ಅಭಿವೃದ್ಧಿ ಕೆಲಸಗಳು ನೋಡ್ರಿ. ಮತ್ ಎಲ್ಲಾರು ರೈತರ ಎಲ್ಲಾರು ಅವರಿಗೆ ಈಗ ಬರೋ ಇಲೆಕ್ಷನ್ದಾಗ ಅವ್ರೆಲ್ಲಾರು ಮತ ಕೊಟ್ಟ ಅವ್ರಿಗೆಲ್ಲಾರು ಬಹುಮತದಿಂದ ಆರಿಸಿ ತಂದ ಹೊರಗಿನಾರ್ ಬಂದಾರಲ್ರಿ, ಅವ್ರ ಇನ್ನೇನ್ ಹುಕ್ಕೇರಿ ತಾಲೂಕದ ಈ ಕಡೆ ನೋಡ್ಬಾರ್ದ ಅವ್ರು. ಹಂಗೆಲ್ಲಾರು ನಮ್ಮ ಅಣ್ಣಗಳು ಬೆಳ್ಸೋಣ, ಅವ್ರೆಲ್ಲಾರು ನಮ್ಮ ರೈತರ ಅದಾರ, ನಮ್ಮ ಎಲ್ಲಾರು ನಮ್ಮ ರೈತರ ಜೊತೆ ಅದಾರ. ಈ ವಿಡಿಯೋ ಎಲ್ಲಾ ಕಡೆ ಶೇರ್ ಮಾಡ್ರಿ. ಎಲ್ಲಾರಿಗೂ ಧನ್ಯವಾದ. ನಮ್ ರಮೇಶ್ ಅಣ್ಣ ಕತ್ತಿ ಅವರಿಗೆ.